ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರೂ ಸ್ವಾಗತ. ನೋಡಿ, ಯುಗಾದಿ ಹಬ್ಬ ತುಂಬ ಹತ್ತಿರದಲ್ಲೇ ಇದೆ. ಇನ್ನು ಒಂದು ಹನ್ನೊಂದರಿಂದ ಹನ್ನೆರಡು ದಿವಸಗಳು ಅಷ್ಟೇ ಉಳಿದಿರುವಂಥದ್ದು. ಹಾಗಾಗಿ ಯುಗಾದಿ ಹಬ್ಬದಲ್ಲಿ ನಾವು ಮನೆಯನ್ನು ಶುದ್ಧಿ ಮಾಡಿಕೊಂಡು ನಮ್ಮ ಮನೆ ದೇವರ ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ಇವತ್ತಿನ ದಿವಸ ನಾನು ಮನೆಯನ್ನು ಯಾವ ರೀತಿ ನೀವು ಶುದ್ಧಿ ಮಾಡ್ಕೋಬೇಕಾಗುತ್ತದೆ, ಹಾಗೆ ಅದರ ಜೊತೆಯಲ್ಲಿ ಯಾವ ವಾರ ಮಾಡಲೇಬಾರದು, ಯಾವ ಸಮಯದಲ್ಲಿ ಮಾಡಬಾರದು, ಹೀಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ.
ಮನೆಯೆಲ್ಲ ಅಂದರೆ ಈ ಜೇಡರ ಬಲೆ ತೆಗೆಯೋದು, ಮನೆಯನ್ನು ಶುದ್ಧಿ ಮಾಡೋದು, ಕರ್ಟನ್ ಎಲ್ಲ ವಾಶ್ ಮಾಡೋದು, ಅದೆಲ್ಲವನ್ನು ಕೂಡ ನಾವು ಹುಣ್ಣಿಮೆ ಆದ ನಂತರದಲ್ಲಿ ಪ್ರಾರಂಭ ಮಾಡ್ತೇವೆ. ಕಾರಣ ಏನಪ್ಪ ಅಂತ ಅಂದರೆ, ನಾವೇನಾದ್ರೂ ಗೊತ್ತು ಅಥವಾ ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡಿದರೆ ಅಥವಾ ಯಾರಿಗಾದರೂ ಏನಾದರೂ ನಾವು ಅಂದಿದ್ರೆ ಅವೆಲ್ಲವನ್ನೂ ಕೂಡ ನಾವು ಮರೆತು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಅವೆಲ್ಲವನ್ನು ಬಿಟ್ಟು ಒಳ್ಳೆಯದನ್ನು ಯೋಚನೆ ಮಾಡಿಕೊಂಡು ಹೊಸ ವರ್ಷದಲ್ಲಿ ನಾವು ಹೊಸ ರೀತಿಯಲ್ಲಿ ಬದುಕನ್ನು ಸಾಗಿಸೋದಕ್ಕೋಸ್ಕರ ನಾವು ಹೊಸ ಹೊಸ ಯೋಜನೆಗಳನ್ನು ಹಾಕ್ಕೊಂಡು, ಅಂದರೆ ಒಳ್ಳೆ ರೀತಿಯಲ್ಲಿ ಮುಂದುವರಿಯೋದಾಗಿರ್ಬೋದು, ಒಂಥರ ದೇ ಬೇರೆಯವರಿಗೆ ನಾವು ದಾನ ಮಾಡೋದಾಗಿರ್ಬೋದು, ಒಳ್ಳೆಯದನ್ನು ಎಲ್ಲ ರೀತಿಯಲ್ಲಿ ಒಳ್ಳೆಯದನ್ನು ನಾವು ಯೋಚನೆ ಮಾಡಿಕೊಂಡು ಹೊಸ ವರ್ಷವನ್ನು ನಾವು ಬರಮಾಡಿಕೊಳ್ಳುವುದಕ್ಕೆ ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದರೆ ನಮಗೆ ಯುಗಾದಿ ಹಬ್ಬ ಅಂತಂದರೆ ನಮಗೆ ಹೊಸ ವರ್ಷವಾಗಿರ್ತದೆ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ. ಹಾಗಾಗಿ ಯುಗಾದಿ ಹಬ್ಬದಲ್ಲಿ ನಾವು ಪ್ರತಿಯೊಂದನ್ನು ಕೂಡ ಶುದ್ಧಿ ಮಾಡ್ಕೊಳ್ತೇವೆ. ಯುಗಾದಿ ಹಬ್ಬದಲ್ಲಿ ನಾವು ನಮ್ಮ ಮನೆ ದೇವರಿಗೆ ಪೂಜೆ ಮಾಡೋದ್ರಿಂದ ನಾವು ಆದಷ್ಟು ಎಲ್ಲದರನ್ನೂ ಮನೆಯಲ್ಲಿ ಒಂದು ಕರ್ಟನ್ ಆಗಿರ್ಬೋದು, ಒಂದು ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಶುದ್ಧಿ ಮಾಡ್ಕೋಬೇಕಾಗುತ್ತದೆ. ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದಾಗ ಅದೆಲ್ಲವನ್ನು ಮುಗಿದ ನಂತರದಲ್ಲಿ ನೀವು ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ಹಾಗೆ ಯಾವ ಸಮಯದಲ್ಲಿ ನಾವು ಮನೆಯನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ಹೋಗಬಾರ್ದು. ಕೆಲವು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಒಂದು ನಾನು ತುಂಬ ಸರಿ ನೋಡಿದ್ದೀನಿ, ತುಂಬ ಮನೆಗಳಲ್ಲಿ ಬೆಳೆ ಬೆಳಗ್ಗೆನೇ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾವಾಗಲೂ ಕೂಡ ಸೂರ್ಯೋದಯಕ್ಕಿಂತ ಮುಂಚೆ ಮನೆ ಶುದ್ಧಿ ಮಾಡಬಾರ್ದು, ಸೂರ್ಯೋದಯ ಆದ ನಂತರ ಮನೆ ಶುದ್ಧಿ ಮಾಡಬೇಕು. ಹಾಗೆ ಸೂರ್ಯಾಸ್ತ ನಂತರದಲ್ಲಿ ನಾವು ಮನೆಯನ್ನು ಶುದ್ಧಿ ಮಾಡಬಾರ್ದು. ಕಸವನ್ನು ಸಹ ಗೂಡಿಸಬಾರ್ದು ಅಂತಾರೆ ಸಂಜೆ ಹೊತ್ತು. ಅಂದರೆ ಸೂರ್ಯ ಎಲ್ಲ ಮುಳುಗಿದ ಮೇಲೆ ನಾವು ಕಸವನ್ನು ಗೂಡಿಸಬಾರ್ದು ಅಂತ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ. ಆ ರೀತಿಯಾಗಿ ನಾವು ಮಧ್ಯದಲ್ಲಿ ಅಂದರೆ ಬೆಳಕಿರುವಂಥ ಸಮಯದಲ್ಲಿ ಮನೆಯನ್ನು ಶುದ್ಧಿ ಮಾಡಬೇಕಾಗುತ್ತದೆ. ಹಾಗೆ ಯಾವ ವಾರದಲ್ಲಿ ನಾವು ಮನೆಯನ್ನು ಕ್ಲೀನ್ ಮಾಡಬಾರ್ದು ಅನ್ನೋದಾದರೆ ಮಂಗಳವಾರ, ಶುಕ್ರವಾರ, ಗುರುವಾರ ಈ ಮೂರು ದಿವಸಗಳಲ್ಲಿ ನಾವು ಮನೆಯನ್ನು ಶುದ್ಧಿ ಮಾಡಬಾರ್ದು. ಹಾಗೆಯೇ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಯಾರಿಗೆಲ್ಲ ಮನೆ ವಾರ ಇರುತ್ತೋ, ಈಗ ಸೋಮವಾರ ಕೆಲವೊಬ್ಬರಿಗೆ ಮನೆ ವಾರ ಇರುತ್ತೆ, ಅಂಥವ್ರು ಮನೆ ಶುದ್ಧಿ ಮಾಡಬಾರ್ದು. ಶನಿವಾರ ಮನೆ ವಾರ ಇದ್ದಾಗ ಶುದ್ಧಿ ಮಾಡಬಾರ್ದು. ಇದೆಲ್ಲವನ್ನೂ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಹುಣ್ಣಿಮೆ, ಅಮಾವಾಸ್ಯೆ. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗ ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರೆ ಎಲ್ಲರೂ ಕೆಲವೊಬ್ರು ವರ್ಕ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಸಮಯ ಸಿಗೋದೇ ವೀಕೆಂಡಲ್ಲಿ, ಶನಿವಾರ ಭಾನುವಾರ. ಅಂತ ಸಮಯದಲ್ಲಿ ನೀವು ಮನೆಯನ್ನು ಶುದ್ಧಿ ಮಾಡ್ಬೋದು. ಆದ್ರೆ ಮನೆ ವಾರ ಆಗಿದ್ದಾಗ ಮಾತ್ರ ಶನಿವಾರ ಕ್ಲೀನ್ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಮನೆಯಲ್ಲಿರುವಂಥ ಹಳೆ ಸಾಮಾನನ್ನೆಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಕೊಟ್ಬಿಟ್ಟು ನೀವು ಬೇರೆ ಏನಾದರೂ ತೆಗೆದುಕೊಂಡ್ಬರ್ಬೋದು. ಆ ರೀತಿಯಾಗಿ ಮಾಡಿ ಒಡೆದಿರುವಂಥ ಕನ್ನಡಿ ಆಗಿರ್ಬೋದು ಅಥವಾ ಮುರಿದೋಗಿರುವಂಥ ಸಾಮಾನುಗಳಾಗಿರ್ಬೋದು, ಯಾವುದನ್ನು ಕೂಡ ಮನೇಲಿ ಇಟ್ಕೋಬೇಡಿ. ನೀವು ಎಷ್ಟು ಮನೆಯೊಳಗೆ ನೀವು ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ತೀರೋ ನಿಮ್ಮ ಮನೆಗೆ ಅಷ್ಟೇ ಒಂದು ನೆಗೆಟಿವ್ ಎನರ್ಜಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ನಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನೀವು ಆದಷ್ಟು ಮನೆಯನ್ನು ಕ್ಲೀನ್ ಮಾಡಬೇಕಾದ್ರೆ ನಿಮಗೆ ಉಪಯೋಗವಿಲ್ಲದ ವಸ್ತುಗಳನ್ನು ಆದಷ್ಟು ನೀವು ಹೊರಗೆ ಹಾಕೋದೇ ತುಂಬಾನೇ ಒಳ್ಳೆಯದು. ಯಾರಿಗಾದ್ರೂ ಉಪಯೋಗ ಚೆನ್ನಾಗಿದೆ ಅಂತಂದ್ರೆ ಯಾರಿಗಾದ್ರು ಉಪಯೋಗ ಮಾಡುವಂಥವ್ರಿಗೆ ಕೊಟ್ಬಿಡಿ, ಇಲ್ಲ ಅಂತಂದ್ರೆ ಆ ಮನೆ ಮುಂದೆ ಬರ್ತಾ ಇರ್ತಾರಲ್ಲ ತೆಗೆದುಕೊಳ್ಳೋಕೆ ಅಂತಾನೆ ಅಂಥವ್ರಿಗೆ ನೀವು ಕೊಟ್ ಕೊಟ್ಬಿಟ್ಟು ನೀವು ಬೇರೆ ವಸ್ತುಗಳನ್ನು ಕೂಡ ನೀವು ಖರೀದಿ ಮಾಡ್ಬೋದು.
ಇನ್ನೇನು ನಮಗೆ ಯುಗಾದಿ ಹಬ್ಬವು ಇನ್ನು ಒಂದು ಹನ್ನೊಂದರಿಂದ ಹನ್ನೆರಡು ದಿವಸ ಅಷ್ಟೇ ಉಳಿದಿರುವಂಥದ್ದು. ಯಾಕೆ ಅಂತಂದರೆ ನಮಗೆ ಈ ಒಂದು ಹನ್ನೆರಡು ದಿವಸದಲ್ಲಿ ಎರಡು ಮಂಗಳವಾರ ಎರಡು ಶುಕ್ರವಾರಗಳು ಬಂದ್ಬಿಡುತ್ತೆ. ಆಮೇಲೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕಿಂದ ನಮಗೆ ಅಮಾವಾಸ್ಯೆಯು ಕೂಡ ಪ್ರಾರಂಭವಾಗುತ್ತದೆ. ಹಾಗೆ ಮೂವತ್ತನೇ ತಾರೀಕು ನಾವು ಹಬ್ಬವನ್ನು ಕೂಡ ಆಚರಣೆ ಮಾಡ್ತೇವೆ. ಹಾಗಾಗಿ ನಾವು ಇಪ್ಪತ್ತೇಳನೇ ತಾರೀಕೊಳಗೆ ನಾವು ಮನೆಯನ್ನು ಶುದ್ಧಿ ಮಾಡ್ಕೋಬೇಕಾಗುತ್ತದೆ. ಅದರಲ್ಲಿ ಮಂಗಳವಾರ, ಶುಕ್ರವಾರ, ಮನೆ ದೇವರ ವಾರ ಇವೆಲ್ಲವನ್ನು ಕಳೆದಾಗ ನಮಗೆ ಸಿಗುವಂಥದ್ದೇ ಒಂದು ಏಳೆಂಟು ದಿವಸಗಳು. ಅದರಲ್ಲೂ ಒಂದು ಮುಟ್ಟಾಗುವಿಕೆ ಅವೆಲ್ಲವನ್ನು ಕೂಡ ನಾವು ಕಳ್ಕೊಂಡಾಗ ಕೆಲವೇ ದಿನಗಳು ಇರೋ ಇರೋದ್ರಿಂದ ಆ ಒಂದು ಇಷ್ಟೇ ದಿನಗಳಲ್ಲಿ ನೀವು ಆದಷ್ಟು ಮನೆಯನ್ನು ಶುದ್ಧಿ ಮಾಡಿಕೊಂಡು ಮನೆಯಲ್ಲಿರುವಂಥ ವಸ್ತುಗಳನ್ನೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಹಬ್ಬವನ್ನು ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಇದು ಯಾಕೆಂತಂದರೆ ನಮಗೆ ಇದು ಹೊಸ ವರ್ಷ, ಹೊಸ ಯುಗಾದಿ ಹಬ್ಬವು ಚೈತ್ರ ಮಾಸ ಆಗಿರೋದ್ರಿಂದ ನಮ್ಮ ಮನೆಯನ್ನು ಶುದ್ಧಿ ಮಾಡಲೇಬೇಕು. ಹಾಗೆ ನಮ್ಮ ಮನೆಯ ದೇವರ ಅಂದರೆ ಕುಲದೇವರ ಪೂಜೆಯನ್ನು ಮಾಡಬೇಕಾಗಿರೋದ್ರಿಂದ ನಾವು ಮನೆಯನ್ನು ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ.
ಬೆಳಗ್ಗೆ ಬಿಸಿಲು ಬಿದ್ದಾಗ ಅಂದ್ರೆ ಬೆಳಗ್ಗೆ ನೀವು ಎಂಟು ಗಂಟೆ ನಂತರದಲ್ಲಿ ನೀವು ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ಪ್ರಾರಂಭ ಮಾಡಿ ಸಾಯಂಕಾಲ ಆರು ಗಂಟೆ ಒಳಗೇನೆ ನೀವೆಲ್ಲವನ್ನು ಕೂಡ ಶುದ್ಧಿ ಮಾಡ್ಕೋಬೇಕಾಗುತ್ತದೆ. ನೋಡಿ, ನಮಗೆ ಯುಗಾದಿ ಹಬ್ಬ ಹೊಸ ವರ್ಷ ಆಗಿರೋದ್ರಿಂದ ಹೊಸ ಹೊಸ ವರ್ಷವು ನಮಗೆ ಆರಂಭ ಹೆಂಗಿರ್ಬೇಕು ಅಂದ್ರೆ ಪವಿತ್ರ ಮತ್ತು ಮಂಗಳಕರವಾಗಿರ್ಬೇಕು. ಹಾಗೆ ನಮ್ಮೆಲ್ಲರಿಗೂ ಕೂಡ ಅದು ಸಮೃದ್ಧಿ ಮತ್ತು ಸಂತೋಷ ತರುವಂತಾಗಿರ್ಬೇಕು. ಹಾಗೆ ಯುಗಾದಿ ಹಬ್ಬದಲ್ಲಿ ಕೆಲವೊಬ್ರು ಮನೆಗಳಲ್ಲಿ ಪ್ರತಿ ವರ್ಷ ವರ್ಷನೂ ಪ್ರತಿ ಯುಗಾದಿಯಲ್ಲೂ ಕೂಡ ಮನೆಗಳಿಗೆ ಬಣ್ಣವನ್ನು ಬಳಿತಾ ಇರ್ತಾರೆ, ಬಳಿದು ಅದ್ ನಂತರದಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲಾ ಕಡೆನೂ ಆ ರೀತಿ ಆಚರಣೆ ಮಾಡೋದು ಕಷ್ಟ ಆದಾಗ ನಾವು ಮನೇಲೇನೆ ಇರುವಂಥ ಸಮಯದಲ್ಲೇ ನಾವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಒಂದ್ಸರಿ ಹಸುವಿನ ಗೋಮೂತ್ರವನ್ನು ತೆಗೆದುಕೊಂಡು ಬಂದು, ಗಂಜಲವನ್ನು ತೆಗೆದುಕೊಂಡು ಬಂದು ಮನೆ ಒಳಗೆಲ್ಲ ನೀವು ಸಿಂಪಡಣೆ ಮಾಡಿ ನಂತರದಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡಿ. ಆಗ ನಿಮ್ಮ ಮನೆಗೆ ಆಗಿರುವಂಥ ಏನಾದರೂ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು ಅಥವಾ ಕೆಲವೊಬ್ಬರಿಗೆ ಸೂತ್ಕ ಇರುತ್ತೆ, ಈ ರೀತಿ ಎಲ್ಲ ಇದ್ದಾಗ ಇವೆಲ್ಲವನ್ನು ಗಣನೆಗೆ ತೆಗೆದುಕೊಂಡು ನಾವು ಮನೆಯೊಳಗೆ ಮೊದಲು ನಾವು ಮನೆಯೆಲ್ಲ ಶುದ್ಧಿ ಆದ ನಂತರದಲ್ಲಿ ನೀವು ಹಸುವಿನ ಗಂಜಲವನ್ನು ಹಾಕಿ ನಂತರದಲ್ಲಿ ನೀವು ಯುಗಾದಿ ಹಬ್ಬವನ್ನು ಪ್ರಾರಂಭ ಮಾಡ್ಬೋದು. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ನಾನು ತುಂಬ ವಿಷಯಗಳು ತಿಳಿಸ್ಕೊಡೋಂಥದ್ದಿದೆ. ನಾನು ದೀಪಾರಾಧನೆ ಆಗಿರ್ಬೋದು, ಲಾಸ್ಟ್ ಇಯರು ನಿಮ್ಗೆ ಎರಡು ವರ್ಷದಿಂದ ನಾನು ನಿಮಗೆ ಅವ ಧಾನ್ಯಗಳನ್ನು ಇಟ್ಟು ಪೂಜೆ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೆ. ಅದು ನಾನೇ ಯೂಟ್ಯೂಬ್ನಲ್ಲಿ ಫಸ್ಟ್ ಟೈಮ್ ನಿಮಗೆ ಪ್ರಾರಂಭ ಮಾಡಿದ್ದು. ಎಲ್ಲರೂ ತುಂಬಾ ಖುಷಿಪಟ್ಟರು, ಎಲ್ಲ ಎಷ್ಟೊಂದು ಜನ ಮೆಸೇಜ್ ಮಾಡಿದ್ರು ನಮಗೆ ತುಂಬಾ ಒಳ್ಳೇದಾಯಿತು ಅಂತೇಳಿ. ಅದ್ರ ಬಗ್ಗೆ ನಾನು ಈ ಬಾರಿಯೂ ಕೂಡ ನಿಮಗೆ ಮತ್ತೊಮ್ಮೆ ವಿಡಿಯೋದಲ್ಲಿ ಮೂಲಕ ತಿಳಿಸ್ಕೊಡ್ತೇನೆ. ಪ್ರತಿಯೊಂದನ್ನು ಯಾವುದನ್ನು ಬಿಡಲ್ಲ, ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳನ್ನು ತಿಳಿಸ್ಕೊಡ್ತೇನೆ. ಎಲ್ಲರೂ ಕೂಡ ಹೊಸ ವರ್ಷವನ್ನು ಖುಷಿಯಾಗಿ ಆಚರಣೆ ಮಾಡೋಣ. ಎಲ್ಲರ ಮನೆಗೂ ಕೂಡ ಲಕ್ಷ್ಮಿಯು ಸಮೃದ್ಧಿ ಸಂಪತ್ತು ಎಲ್ಲವನ್ನು ಹೆಚ್ಚಾಗಿ ಕೊಡಲಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ಏನಾದರೂ ಒಂದು ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ಅದಕ್ಕೆ ಖಂಡಿತ ರಿಪ್ಲೈ ಮಾಡ್ತೇನೆ. ನೋಡಿ, ನಮ್ಮ ಮನೆಗೆ ಯಾವಾಗಲೂ ಸುಖ ಸಂತೋಷ ಸಮೃದ್ಧಿ ಹೆಚ್ಚಾಗಬೇಕು ಅಂತಂದರೆ ನಾವು ಮುಖ್ಯ ದ್ವಾರಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಹಾಗಾಗಿ ನೀವು ಮುಖ್ಯ ದ್ವಾರವನ್ನು ಶುದ್ಧಿ ಮಾಡೋದನ್ನು ಮರಿಬೇಡಿ. ಮುಖ್ಯ ದ್ವಾರ ಶುದ್ಧಿ ಮಾಡ್ಕೊಳ್ಳಿ. ಹಳೆಯ ತೋರಣಗಳು ಏನಿತ್ತು ಎಲ್ಲವನ್ನು ತೆಗೆದುಬಿಡಿ. ಹೊಸದಾಗಿ ಅವತ್ತಿನ ದಿವಸ ನಾವು ಹೊಸದಾಗಿ ಬೇವಿನ ಸೊಪ್ಪು, ಮಾವಿನ ಎಲೆಗಳನ್ನೆಲ್ಲ ಮಿ ಒಂದು ಮಿಶ್ರಣ ಮಾಡಿ ನಾವು ಒಂದು ತೋರಣ ಮಾಡಿ ತೋರಣ ಕಟ್ಟೋದಾಗ್ಲಿ ಈ ಥರ ಎಲ್ಲ ನಾವು ಹಬ್ಬವನ್ನು ಆಚರಣೆ ಮಾಡೋಣ.
ಹಾಗೆಯೇ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅಂತಂದರೆ, ಹತ್ರದಲ್ಲೇ ಇತ್ತು ಅಂತಂದರೆ ಅವೆಲ್ಲವನ್ನು ಮುಗಿದ ನಂತರ ನೀವು ಮನೆಯನ್ನು ಶುದ್ಧಿ ಮಾಡೋದನ್ನು ಇಟ್ಕೊಳ್ಳಿ. ಯಾಕಂತಂದರೆ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಯುಗಾದಿ ಹಬ್ಬದ ಹತ್ತತ್ರ ಇದ್ದಾಗ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅಂಥ ಸಮಯದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಆಗ ನೀವು ಏನು ಮಾಡ್ಬೇಕಂತಂದರೆ ಮನೆ ಎಲ್ಲವನ್ನೂ ನೀವು ಪೊರೆ ತೆಗೆದು ಅವೆಲ್ಲವನ್ನು ಕ್ಲೀನ್ ಮಾಡಿ ಇಟ್ಕೊಂಡಿರಿ. ಆದರೆ ಆ ಒಂದು ಪೀರಿಯಡ್ಸ್ ಎಲ್ಲ ಮುಗಿದ ಮೇಲೆ ನೀವು ಮತ್ತೊಮ್ಮೆ ನೀವು ಹಸುವಿನ ಗಂಜಲ ಎಲ್ಲ ಹಾಕಿ ಮತ್ತೊಮ್ಮೆ ಬೆಡ್ಶೀಟ್ ಎಲ್ಲವನ್ನೂ ಕೂಡ ನೀವು ವಾಶ್ ಮಾಡಿಕೊಂಡು ನಂತರದಲ್ಲಿ ನೀವು ಹಬ್ಬವನ್ನು ಆಚರಣೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಿಮಗೆ ಯುಗಾದಿ ಹಬ್ಬಕ್ಕೆ ಒಂದು ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.